I am your Ramesh sir, Navodaya coacher and English lecturer in Karatagi. Dear students, if you don't know English at all, keep it aside. Be confident of my English classes. You don't bother about your English. I will make you learn English. I will make you speak in English. Dear students, today I brought one more important chapter, that is adjective. In Kannada ವಿಶೇಷಣ. ನೋಡ್ರಿ, ಈ ಅಡ್ಜೆಕ್ಟಿವ್ ಅನ್ನ ಯಾವ ರೀತಿಯಾಗಿ ಬಳಸಬೇಕು, ಎಲ್ಲಿ ಬಳಸಬೇಕು, ಯಾವ ರೀತಿಯಲ್ಲಿ ಎಕ್ಸಾಮ್ನಲ್ಲಿ ಪ್ರಶ್ನೆಯನ್ನ ಕೇಳ್ತಾನೆ ಅನ್ನೋದನ್ನ ನಾನು ಈ ಕ್ಲಾಸಸ್ನಲ್ಲಿ ಹೇಳ್ತಾ ಹೋಗ್ತೀನಿ. ನೋಡ್ರಿ, ಇದು ಏನಂತಂದ್ರೆ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಕೇಳುವಂತಹ ಒಂದು ಮುಖ್ಯವಾದ ಚಾಪ್ಟರ್ ಅಡ್ಜೆಕ್ಟಿವ್. ಇದನ್ನ ನೀವೇನಂತಂದ್ರೆ ಪ್ರಾಕ್ಟೀಸ್ ಮಾಡಿ. ಮೊರಾರ್ಜಿಯಲ್ಲಿ ಅಂತೂ 100% ಒಂದು ಮಾರ್ಕ್ಸ್ಗೆ ಈ ಪ್ರಶ್ನೆ ಮೇಲೆ ಬಂದೇ ಬರುತ್ತದೆ. ನೋಡಿ, ಇಲ್ಲಿ ನಾನು ಯಾವ ರೀತಿಯಾಗಿ ನಾನು ತಗೊಂಡಿದ್ದೀನಿ ಅಡ್ಜೆಕ್ಟಿವ್, ಎಕ್ಸಾಂಪಲ್ಸ್ ಯಾವ ರೀತಿ ತಗೊಂಡಿದ್ದೀನಿ, ಯಾವ ರೀತಿ ಪ್ರಶ್ನೆಯನ್ನ ತಗೊಂಡು ಅದನ್ನು ಸಾಲ್ವ್ ಮಾಡಿದ್ದೀನಿ. ಇದೇ ರೀತಿ ನೀವು ಸಾಲ್ವ್ ಮಾಡಿದ್ದೆ ಆತಂತಂದ್ರೆ ಒಂದು ಮಾರ್ಕ್ಸ್ ನಿಮಗೆ ಮೊರಾರ್ಜಿಯಲ್ಲಿ ಬಂದೇ ಬರುತ್ತೆ. ನೋಡಿ, ನಾಮಪದಗಳನ್ನು ವರ್ಣಿಸುವ ಶಬ್ದಗಳಿಗೆ ಅಡ್ಜೆಕ್ಟಿವ್ ಎನ್ನುವರು. ಯಾವ ಶಬ್ದ ನೌನನ್ನ ಡಿಸ್ಕ್ರೈಬ್ ಮಾಡುತ್ತೆ, ವರ್ಣಿಸುತ್ತೆ, ಅದಕ್ಕೆ ಏನಂತ ಕರಿತೀವಿ ನಾವು? ಅಡ್ಜೆಕ್ಟಿವ್ ಅಂತ ಕರಿತೀವಿ. ಅಡ್ಜೆಕ್ಟಿವ್ ಅಂದ್ರೆ ಏನು ಗೊತ್ತಾ? ವ್ಯಕ್ತಿ ಹೇಗಿದ್ದಾನೆ, ಹೇಗಿದ್ದಾನೆ ಅಂತಂದ್ರೆ ಎತ್ತರವಾಗಿದ್ದಾನೋ, ಕುಳ್ಳಗೆ ಇದ್ದಾನೋ, ಕೆಂಪಗೆ ಇದ್ದಾನೋ, ಹೌದಾ, ಧೈರ್ಯವಂತನಿದ್ದಾನೋ, ಅಂದ್ರೆ ಹೇಗಿದ್ದಾನೆ ಅನ್ನೋದನ್ನ ಹೇಳೋದು ಯಾವ್ದಪ್ಪ ಅಂತಂದ್ರೆ ಅಡ್ಜೆಕ್ಟಿವ್. ಇದನ್ನ ಮರಿಬಾರ್ದು. ನೋಡ್ರಿ, ಈ ಶಬ್ದವು ಅಂದ್ರೆ this word ಯಾವಾಗಲೂ ನಾಮಪದಗಳ ಮುಂಚೆ, ನೋಡ್ರಿ, ನಾಮಪದಗಳ ಮುಂಚೆ ಬಳಸಿದ್ದೀನಿ, ಅಥವಾ ವರ್ಬ್ ಅಥವಾ ಹೆಲ್ಪಿಂಗ್ ವರ್ಬಿನ ನಂತರ ಬಳಸ್ತೀವಿ. ನೋಡ್ರಿ, ಹೆಲ್ಪಿಂಗ್ ವರ್ಬ್ಗಳೈತಿ, ಹೆಲ್ಪಿಂಗ್ ವರ್ಬ್ ಐತಿ, ಹೆಲ್ಪಿಂಗ್ ವರ್ಬ್ ನಂತರ ಬಳಸ್ತೀವಿ ಮತ್ತು ನೌನಿನ ಮುಂಚೆ ಬಳಸ್ತೀವಿ. ಇದು ನಿಮಗ್ ಗೊತ್ತಿರಬೇಕು. ಅರ್ಥ ಆಗುತ್ತಾ ಎಲ್ಲರಿಗೂ? ನೆಕ್ಸ್ಟ್ ಮುಂದೆ ಏನಂತಂದ್ರೆ ನೋಡ್ರಿ, ಇದಕ್ಕೆ ಒಂದು ಫಾರ್ಮುಲಾವನ್ನ ಬರ್ತೀನಿ. ಈ ಫಾರ್ಮುಲಾ ನೆನಪಿತ್ತಂತಂದ್ರೆ ನೀವು ಎಕ್ಸಾಮ್ನಲ್ಲಿ ಈಸಿಯಾಗಿ ಈ ಪ್ರಶ್ನೆಗೆ ಉತ್ತರಿಸಬಹುದು. ನೋಡ್ರಿ, subject plus helping verb plus adjective plus noun. ನೋಡ್ರಿ, ಹೆಲ್ಪಿಂಗ್ ವರ್ಬ್ ನಂತರ ಅಡ್ಜೆಕ್ಟಿವ್ ಐತಿ, ನೌನಿನ ಮುಂಚೆ ಅಡ್ಜೆಕ್ಟಿವ್ ಐತಿ. ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದೀನಿ. I have given some examples of adjective, how to use in the sentence. See, she is beautiful girl. ನೋಡ್ರಿ, subject plus helping verb plus adjective plus noun. Helping verb ಆದ ನಂತರ ಅಡ್ಜೆಕ್ಟಿವ್ ಐತಿ, ಬಿಫೋರ್ ನೌನ್ ಐತಿ.
ಹೌದಾ? ನೀವು ಕಾನ್ಫಿಡೆಂಟ್ ಇಂದ ಉತ್ತರಿಸ್ಬೇಕಿಲ್ಲಿ. See, this is a red pen. Before noun, after helping verb. That was a large building. ಹೌದಾ? Next, they are clever students. ಹೇಗಿದ್ದಾರೆ? Clever. Next, Birbal was an intelligent man. Birbal ಹೇಗಿದ್ದಾನೆ? ಇಂಟೆಲಿಜೆಂಟ್ ಇದ್ದಾನೆ. We are small students. ವಿದ್ಯಾರ್ಥಿಗಳು ಹೇಗೆ ಇದ್ದಾರೆ? Small. Next, it is a nice book. Book ಹೇಗಿದೆ? ನೈಸ್ ಇದೆ. ನೋಡಿ, this flower is beautiful. ನೋಡ್ರಿ, ಆಫ್ಟರ್ ಏನಂತಂದ್ರೆ ಹೆಲ್ಪಿಂಗ್ ವರ್ಬ್ ಬಂದೈತಿ ಇಲ್ಲಿ. ಆಫ್ಟರ್ ಹೆಲ್ಪಿಂಗ್ ವರ್ಬ್ ಏನಂತಂದ್ರೆ ಅಡ್ಜೆಕ್ಟಿವ್ ಬಂದೈತಿ. ಇಲ್ಲಿ ಏನಿಲ್ಲ, ನೌನ್ ಇಲ್ಲ, ಬಿಟ್ಬಿಡಿ. ನೋಡ್ರಿ, subject plus helping verb plus adjective plus noun. Noun ಇಲ್ಲ, ಹೌದಾ? ಹೆಲ್ಪಿಂಗ್ ವರ್ಬ್ ಆದ ನಂತರ ಏನೈತಿ? ಬ್ಯೂಟಿಫುಲ್ ಇದೆ. ಇಲ್ಲಿ ನಿಮ್ಮ ಪ್ರಶ್ನೆ ಯಾವ ರೀತಿ ಕೇಳ್ತಾನೆ ಅಂತಂದ್ರೆ ನೋಡಿ, ಈ ಒಂದು ವರ್ಡ್ ಅನ್ನ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ "Birbal was an intelligent man" ಅಂತ ಕೇಳ್ಯಾರೆ. ಇಲ್ಲಿ ಡಿಸ್ಕ್ರೈಬಿಂಗ್ ವರ್ಡ್ ಯಾವುದು ಅಂತ ಕೇಳ್ಯಾರೆ. ಎಡ್ಜೆಕ್ಟಿವ್ ಅಂತ ಕೇಳಿಲ್ಲ ನೇರವಾಗಿ. ಡಿಸ್ಕ್ರೈಬಿಂಗ್ ವರ್ಡ್ ಯಾವ್ದು ಅಂತ ಕೇಳಿದ್ದಾರೆ. ಯಾವುದು? ಇಂಟೆಲಿಜೆಂಟ್. ಡಿಸ್ಕ್ರೈಬಿಂಗ್ ವರ್ಡ್ ಅಂದ್ರೆ ಏನು? ಅಡ್ಜೆಕ್ಟಿವ್. ಅಡ್ಜೆಕ್ಟಿವ್ ಅಂದ್ರೆ ಏನು? Describing word, ಹೌದಾ? ನೌನನ್ನ ಹೊಗಳುವಂತಹ ಶಬ್ದಗಳಿಗೆ ಏನಂತ ಕರಿತೀವಿ ನಾವು? ಎಡ್ಜೆಕ್ಟಿವ್ಸ್ ಅಂತ ಕರಿತೀವಿ. ಅರ್ಥ ಆಗುತ್ತಾ? ನೋಡ್ರಿ, ಇನ್ನೊಂದು ಎಕ್ಸಾಂಪಲ್ ನಾನು ಕೊಟ್ಟಿದ್ದೀನಿ ಇಲ್ಲಿ. ನೋಡ್ರಿ, dog is a faithful animal. ನೋಡ್ರಿ, identify the adjective or describing verb ಅಂತ ಕೇಳಿದಾನೆ ಇಲ್ಲಿ, ಹೌದಾ? ಆಪ್ಷನ್ ನೋಡ್ರಿ ಹೆಂಗಿದಾವು. ಎ ಡಾಗ್ ನೋಡ್ರಿ, B is, C animal, D ಏನಂತಂದ್ರೆ ಫೇತ್ಫುಲ್ ಅಂತ ಇದೆ. ಇಲ್ಲಿ ಡಿಸ್ಕ್ರೈಬ್ ಎಡ್ಜೆಕ್ಟಿವ್ ಯಾವುದು? ಫೇತ್ಫುಲ್. ಡಾಗ್ ಏನಿದು? ಸಬ್ಜೆಕ್ಟ್. Is ಏನು? Helping verb. C animal ಏನಿದು? ನೌನ್. ನಮಗೆ ಕೇಳಿದ್ದೇನಿಲ್ಲಿ? ಡಿಸ್ಕ್ರೈಬಿಂಗ್ ವರ್ಡ್ ಅಥವಾ ಯಾವುದು? ಅಡ್ಜೆಕ್ಟಿವ್. ಯಾವ್ದದು? ಫೇತ್ಫುಲ್. ಈ ರೀತಿಯಾಗಿ ಏನಂತಂದ್ರೆ ಪರೀಕ್ಷೆಯಲ್ಲಿ ಈ ಎಡ್ಜೆಕ್ಟಿವ್ ಮೇಲೆ ಒಂದು ಪ್ರಶ್ನೆಯನ್ನ ಕೇಳೇ ಕೇಳ್ತಾನೆ. ನೀವು ಇದನ್ನ ಪ್ರಾಕ್ಟೀಸ್ ಮಾಡಲೇಬೇಕು. ಇಷ್ಟರ ಮೇಲೆನೆ ನಿಮಗೆ ಒಂದು ಮಾರ್ಕ್ಸ್ ಅನ್ನ ಕೇಳ್ತಾನೆ. ಈ ರೀತಿಯಾಗಿ ಏನಂತಂದ್ರೆ ನಾವು ಸಮಗ್ರವಾಗಿ, ಸಂಪೂರ್ಣವಾಗಿ ಪ್ರತಿಯೊಂದು ಚಾಪ್ಟರ್ ಮೇಲೆ ಕಲ್ತಿದ್ದೆ ಆತಂತಂದ್ರೆ ನಾವು 20ಕ್ಕೂ 20 ಅಂಕಗಳನ್ನ ನಾವು ಎಕ್ಸಾಮ್ನಲ್ಲಿ ನಾವು ತೆಗೆದುಕೊಳ್ಳಬಹುದು. ಅರ್ಥ ಆಗುತ್ತಾ ಎಲ್ಲರಿಗೂ? ನೋಡಿ, ನಾಳೆ ಮತ್ತೆ ಮುಂದಿನ ವಿಡಿಯೋದಲ್ಲಿ, ಮತ್ತೆ ಮುಂದಿನ ಕ್ಲಾಸಸ್ ಅಲ್ಲಿ ಮತ್ತೆ ನಾವು ಭೇಟಿ ಹೋಗೋಣ. ಎಲ್ಲರಿಗೂ ಗುಡ್ ಲಕ್.